ಮದುವೆಗೆ 3 ಕಡೆ ಹೆಣ್ಣು ನೋಡಿದರೂ ಎಲ್ಲೆಡೆ ತಿರಸ್ಕಾರ. ನೊಂದ ಹೋಂಗಾರ್ಡ್ನಿಂದ ದುಡುಕಿನ ನಿರ್ಧಾರ. 31 ವರ್ಷದ homeguard ಮದುವೆಯಾಗುತ್ತಿಲ್ಲವೆಂದು ತಿರುಮಲ ಎಂಬ ವ್ಯಕ್ತಿ ಮನನೊಂದು ಬದುಕು ಅಂತ್ಯಗೊಳಿಸಿದ್ದಾನೆ. ಕೆಲ ಯುವಕರು ಮದುವೆಯಾಗಿ ನೊಂದರೆ ಇನ್ನು ಕೆಲವರು ಮದುವೆಯಾಗದೆ ನೊಂದುಕೊಳ್ಳುತ್ತಿದ್ದಾರೆ. ಇಂದು ಹೆಣ್ಣು ಮಕ್ಕಳನ್ನ ಹೆತ್ತವರು ಮಾಡುತ್ತಿರುವ ಡಿಮ್ಯಾಂಡ್ಗಳು ಯುವಕರ ಬದುಕನ್ನ ಸಾವಿನೆಡೆಗೆ ಕೊಂಡೊಯ್ಯುತ್ತಿದೆ. ಒಂದೆಡೆ ಮದುವೆಯಾಗಿಲ್ಲ ಅನ್ನೋ ಸಮಸ್ಯೆ, ಮತ್ತೊಂದೆಡೆ ಮದುವೆಯಾದರೂ ಸಮಸ್ಯೆ ಅನ್ನುವಂತಾಗಿದೆ ಇಂದಿನ ಯುವಕರ ಪರಿಸ್ಥಿತಿ. ಇದೀಗ 31 ವರ್ಷದ homeguard ಹೆಣ್ಣು ಸಿಗುತ್ತಿಲ್ಲ, ಹೆಣ್ಣು ನೋಡಿದ ಕಡೆಯೆಲ್ಲ ತಿರಸ್ಕಾರದಿಂದ ತೀವ್ರವಾಗಿ ನೋಡಲಾಗುತ್ತಿದೆ ಎಂದು ಮನನೊಂದು ದುಡುಕಿನ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಚಿತ್ರದುರ್ಗದ ಜೆಬಿಹಳ್ಳಿಯ homeguard ತಿರುಮಲ ತನ್ನ ಬದುಕನ್ನ ಅಂತ್ಯಗೊಳಿಸಿದ್ದಾರೆ. ತಿರುಮಲ ಜೀವನದಲ್ಲಿ ನಡೆದ ಹಲವು ಘಟನೆಗಳು ಇದಕ್ಕೆ ಕಾರಣ ಎಂದು ಹೇಳಲಾಗುತ್ತಿದೆ. ವಯಸ್ಸಾಗುತ್ತಿದೆ, ಹೆಣ್ಣು ಸಿಗುತ್ತಿಲ್ಲ ಎಂದು ನೊಂದ ತಿರುಮಲ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. 31 ವರ್ಷದ ತಿರುಮಲ homeguard ಉದ್ಯೋಗಿಯಾಗಿದ್ದ. ಆದರೆ ಕಳೆದ ಕೆಲ ವರ್ಷಗಳಿಂದ ಮದುವೆಯಾಗಿ ಸಂಸಾರ ನಡೆಸಲು ಬಯಸಿದ್ದ. ಈ ಕುರಿತು ಮನೆಯಲ್ಲಿ ಹೇಳಿಕೊಂಡಿದ್ದ. ಹೀಗಾಗಿ ಹೆಣ್ಣು ಹುಡುಕಲು ತಿರುಮಲ ಹಾಗೂ ಆತನ ಕುಟುಂಬಸ್ಥರು ಮುಂದಾಗಿದ್ರು. homeguard ಉದ್ಯೋಗದಲ್ಲಿದ್ದರೂ ಕಂಕಣ ಭಾಗ್ಯ ಕೂಡಿ ಬರುತ್ತಿರಲಿಲ್ಲ. ಹೀಗಾಗಿ ತಿರುಮಲ ಹೆಚ್ಚು ನೊಂದುಕೊಂಡಿದ್ದ. ಹೆಣ್ಣು ಹುಡುಕಲು ಕುಟುಂಬಸ್ಥರು ಸೇರಿದಂತೆ ತಿರುಮಲ ಕೂಡ ಪ್ರಯತ್ನ ಮಾಡಿದ್ದ. ಕುಟುಂಬಸ್ಥರ ಸೂಚನೆ ಪ್ರಕಾರ ಈತನ ಪ್ರೊಫೈಲ್ ಅನ್ನ ಹಲವು ಹೆಣ್ಣಿನ ಕುಟುಂಬಸ್ಥರು ಪೋಷಕರಿಗೆ ಕಳುಹಿಸಿಕೊಟ್ಟಿದ್ರು. ಆದರೆ ಬಹುತೇಕರು ತಿರಸ್ಕರಿಸಿದ್ರು. ಇದು ತಿರುಮಲ ಮನಸ್ಸಿಗೆ ತೀವ್ರ ನೋವು ತಂದಿತ್ತು. ಸತತ ಪ್ರಯತ್ನದ ನಡುವೆ ಆಶಾದಾಯಕ ಬೆಳವಣಿಗೆ ನಡೆದಿತ್ತು. ಹೀಗಾಗಿ ಹೆಣ್ಣಿನ ಕುಟುಂಬಸ್ಥರು ಹೆಣ್ಣು ನೋಡಲು ಆಹ್ವಾನ ನೀಡಿದ್ರು. ಪೋಷಕರು ಕುಟುಂಬಸ್ಥರ ಜೊತೆ ತೆರಳಿ ಹೆಣ್ಣು ನೋಡಿ ತಿರುಮಲ ಓಕೆ ಮಾಡಿದ್ರು. ಆದ್ರೆ ಒಂದಲ್ಲ ಎರಡಲ್ಲ 3 ಕಡೆ ನೋಡಿದ್ದ ಹೆಣ್ಣು ಕೊನೆಗೂ ತಿರುಮಲನನ್ನ ತಿರಸ್ಕರಿಸಿದ್ರು. ಇದು ತಿರುಮಲ ಬಾಳಿನಲ್ಲಿ ಅತಿ ದೊಡ್ಡ ಬಿರುಗಾಳಿ ಬೀಸುವಂತೆ ಮಾಡಿತ್ತು. ವಯಸ್ಸಾಗುತ್ತಿದೆ, ಹೆಣ್ಣು ಸಿಗುತ್ತಿಲ್ಲ ಎಂದು ಕೊರಗಿದ್ದ ತಿರುಮಲ ತನ್ನ ಜೀವನವನ್ನ ಅಂತ್ಯ ಮಾಡಿಕೊಂಡಿದ್ದಾನೆ.